ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು Malai Chicken Gravy. ತುಂಬ ಟೇಸ್ಟಾಗಿರ್ತದೆ, ತುಂಬ ಸಿಂಪಲಾಗಿ ಬೇಗನೆ ಮಾಡಿಕೊಳ್ಳಬಹುದು, ಬ್ಯಾಚುಲರ್ಗೂ ಮಾಡ್ಬೋದು. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನಾನಿವತ್ತು ಡಿಫ್ರೆಂಟಾಗಿ ಒಂದು ಮಲಾಯಿ ಚಿಕನ್ ಮಾಡುವಂತಿದ್ದೇನೆ. ತುಂಬ ಟೇಸ್ಟಾಗಿರ್ತದೆ. ಅದಕ್ಕೆ ಎಂತೆಲ್ಲ ಸಾಮಗ್ರಿಗಳು ಬೇಕು ಅಂತ ತೋರಿಸ್ಕೊಡ್ತಿದ್ದೇನೆ. ಈಗ ಈಗ ಫ್ರೆಶ್ ಕ್ರೀಮ್ ತಗೊಂಡಿದ್ದೇನೆ, ಒಂದು ಎರಡು ಸ್ಪೂನ್ ಆಗುವಷ್ಟು, ಸಣ್ಣ ಸ್ಪೂನಲ್ಲಿ ಒಂದು ಎರಡು ಇಲ್ಲಾಂದರೆ ಒಂದು ಮೂರು ಸ್ಪೂನ್ ಆಗುವಷ್ಟು ಫ್ರೆಶ್ ಕ್ರೀಮ್ ತಗೊಳ್ಳಿ. ಮತ್ತು ತೆಂಗಿನೆಣ್ಣೆ, ಮತ್ತು ಒಂದು ಎರಡು ನೀರುಳ್ಳಿಯನ್ನು ಹೀಗೆ ಕಟ್ಟು ಮಾಡಿಟ್ಟಿದ್ದೇನೆ. ನೀವು ಸಣ್ಣ ನೀರುಳ್ಳಿ, ದೊಡ್ಡ ನೀರುಳ್ಳಿ ಇದ್ದರೆ ಒಂದು ತಗೊಳ್ಬೋದು, ಎರಡು ತಗೊಂಡ್ರೆ ಒಳ್ಳೆಯದು. ನಾನು ಎರಡು ತಗೊಂಡಿದ್ದೇನೆ ನಿಮಗೆ. ಮತ್ತು ಗೋಡಂಬಿ ಒಂದಿಷ್ಟು ತಗೊಂಡಿದ್ದೆ, ಗೋಡಂಬಿ ಮತ್ತು ಕಾಯಿ ಮೆಣಸು ಖಾರಕ್ಕೆ ತಕ್ಕ. ಕರಿಮೆಣಸೆಲ್ಲ ಹಾಕ್ತೇನೆ, ಮೆಣಸಿನ ಹುಡಿ ಹಾಕ್ಲಿಕ್ಕಿಲ್ಲ ಈ ಚಿಕನಿಗೆ. ಕಾಯಿ ಮೆಣಸು ನಿಮಗೆ ತಾ ಖಾರಕ್ಕೆ ತಕ್ಕ ಹಾಕಿಕೊಳ್ಳಿ. ಮತ್ತು ಚಿಕನ್, ಇದು ಚಿಕನ್ ಬೋನ್ಲೆಸ್ ತಗೊಳ್ಬೋದು. ಇದರಲ್ಲಿ ಬೋನ್ಲೆಸ್ಸು ಉಂಟು, ಬೋನ್ ಇದ್ದು ಉಂಟು, ಎರಡು ಮಿಕ್ಸು ತಗೊಂಡಿದ್ದೇನೆ ನಾನು. ನಿಮಗೆ ಬೋನ್ಲೆಸ್ ಬೇಕಾದರೆ ಬೋನ್ಲೆಸ್ಸೇ ತಗೊಳ್ಬೋದು. ಮತ್ತು ಎರಡು ಸ್ಪೂನ್ ಆಗುವಷ್ಟು ಗಟ್ಟಿ ಮೊಸರು, ಮತ್ತು ಕರಿಮೆಣಸಿನ ಹುಡಿ, ಕರಿಮೆಣಸಿನ ಹುಡಿ ಮತ್ತು ರುಚಿಗೆ ತಕ್ಕ ಉಪ್ಪು, ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಹುಡಿ, ಒಂದು ಸಣ್ಣ ಸ್ಪೂನ್ ಆಗುವಷ್ಟು ಒಂದು ಸ್ಪೂನು ಕೊತ್ತಂಬರಿ ಹುಡಿ, ಮತ್ತು ಒಂದು ಅರ್ಧ ಸ್ಪೂನು, ಸಣ್ಣ ಸ್ಪೂನ್ ಆದ ಕಾರಣ ಒಂದು ಸ್ಪೂನ್ ತಗೊಂಡಿದ್ದೇನೆ. ಸ ನೀವು ಬೇಕಾದರೆ ಅರ್ಧ ಸ್ಪೂನ್ ಆದರೆ ಅರ್ಧ ಸ್ಪೂನು ಅರ್ಧ ಸ್ಪೂನ್ ತಗೊಳ್ಬೋದು ಗರಂ ಮಸಾಲೆ ಹುಡಿ. ಈಗ ಮ್ಯಾರಿನೇಟ್ ಮಾಡಲಿಕ್ಕೆ ಉಂಟು. ಚಿಕನಿಗೆ ಫಸ್ಟಿಗೆ ಒಂದು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕರಿಮೆಣಸಿನ ಹುಡಿ ಹಾಕಿಕೊಳ್ತಿದ್ದೇನೆ. ನಾನು ಅರ್ಧ ಕೆ ಜಿ ಚಿಕನ್ ತಗೊಂಡದ್ದು. ಮತ್ತು ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ತಿದ್ದೇನೆ. ಮತ್ತು ಬೇಕಾದರೆ ಹಾಕಿಕೊಳ್ಬಹುದು. ಈಗ ಹಾಕಿದ ಮೇಲೆ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ
ನಾನು ಅರ್ಧ ಸ್ಪೂನು ಕರಿಮೆಣಸು ತಗೊಂಡದ್ದು, ನಿಮಗೆ ಬೇಕಾದರೆ ಒಂದು ಸ್ಪೂನು ತಗೊಳ್ಬೋದು, ಸಣ್ಣ ಸ್ಪೂನು.
ಈಗ ಇದನ್ನು ಮುಚ್ಚಿಟ್ಟು, ಟೈಮ್ ಇದ್ದರೆ ಒಂದು ಅರ್ಧ ಗಂಟೆ ಮುಚ್ಚಿಡಿ, ಇಲ್ಲ ಟೈಮ್ ಇಲ್ಲ ಅಂತ ಹೇಳುವವರು ಒಂದು ಇಪ್ಪತ್ತು ನಿಮಿಷ, ಒಂದು ಹತ್ತು ನಿಮಿಷ ಆದರೂ ಮುಚ್ಚಿಡಬೇಕು. ಮಸಾಲೆ ಸ್ವಲ್ಪ ಹಿಡಿಯಲಿ, ಕರಿಮೆಣಸಿನ ಹುಡಿ ಮತ್ತು ಉಪ್ಪೆಲ್ಲ ಅದಕ್ಕೆ ಹಿಡಿಯಲಿ ಅಂತ ಮುಚ್ಚಿಡೋದು. ನಾನೀಗ ಒಂದು ಇಪ್ಪತ್ತು ನಿಮಿಷವರೆಗೆ ಮುಚ್ಚಿಟ್ಟಿದ್ದೇನೆ. ಟೈಮ್ ಇದ್ದರೆ ಒಂದು ಅರ್ಧ ಗಂಟೆವರೆಗೆ ಮುಚ್ಚಿಡಿ, ಮಸಾಲೆ ಎಲ್ಲ ಹಿಡಿಯಲಿ. ಈಗ ನಾನು ಇದಕ್ಕೆ ಮಸಾಲೆ ರೆಡಿ ಮಾಡ್ತಿದ್ದೇನೆ. ಈಗ ಒಂದು ಬಾಣಲೆ ತಗೊಂಡಿದ್ದೇನೆ. ಈಗ ಇದೆಲ್ಲ ಫ್ರೈ ಇದು ಉರಿಯಲಿಕ್ಕೆ ಉಂಟು. ಈಗ ಇದಕ್ಕೆ ತೆಂಗಿನೆಣ್ಣೆ ಹಾಕಿಕೊಳ್ಬೇಕು. ತೆಂಗಿನೆಣ್ಣೆ ಹಾಕಿದರೆ ತುಂಬ ಟೇಸ್ಟಿಯಾಗಿರ್ತದೆ. ಈಗ ಸ್ವಲ್ಪ ತೆಂಗಿನೆಣ್ಣೆ ಹಾಕಿಕೊಳ್ಳಿ.
ತೆಂಗಿನೆಣ್ಣೆ ಹಾಕಿದ ಮೇಲೆ ಇದಕ್ಕೆ ಈಗ ನೀರುಳ್ಳಿ ಹಾಕಿಕೊಳ್ತಿದ್ದೇನೆ. ತುಂಬ ಟೇಸ್ಟಾಗಿರ್ತದೆ ಇದು. ಸಿಂಪಲಾಗಿ ಮಾಡಿಕೊಳ್ಬೋದು, ತುಂಬ ಟೇಸ್ಟಾಗಿರ್ತದೆ. ಈಗ ನೀರುಳ್ಳಿ ಹಾಕಿದ ಮೇಲೆ ಇದಕ್ಕೆ ಕಾಯಿ ಮೆಣಸು ಹಾಕಿಕೊಳ್ಳಿ ಮತ್ತು ಗೋಡಂಬಿ ಹಾಕಿ. ಈಗ ಇದನ್ನು ಹುರಿಯಿರಿ. ಇದು ಡಿಫ್ರೆಂಟಾಗಿ ಹೋಟೆಲ್ ರೀತಿ ಇರ್ತದೆ, ತುಂಬ ಟೇಸ್ಟಾಗಿ ಇರ್ತದೆ. ಹೀಗೆ ಒಳ್ಳೆ ಹುರಿಬೇಕು. ಸ್ವಲ್ಪ ನೀರುಳ್ಳಿ ಇದೆಲ್ಲ ಕಲರ್ ಚೇಂಜ್ ಆಗುವವರೆಗೆ ಮಿಕ್ಸ್ ಮಾಡಿ. ಈಗ ನೀರುಳ್ಳಿ ಎಲ್ಲ ಖರ್ಚು ಹೋಗಿ ಬಿಡಬಾರ್ದು. ನೀರುಳ್ಳಿದೆಲ್ಲ ಕಲರು ಸ್ವಲ್ಪ ಚೇಂಜ್ ಆಗಿದ್ರೆ ಸಾಕು, ತುಂಬ ಖರ್ಚು ಹೋಗಿ ಬಿಡಬಾರ್ದು. ಈಗ ಇದನ್ನು ಕಡಿಯಲಿಕ್ಕೆ ಉಂಟು. ಈಗ ಒಂದು ಸಣ್ಣ ಜಾರ್ ತಗೊಂಡಿದ್ದೇನೆ, ಅದ್ರಲ್ಲಿ ಅದರಲ್ಲಿ ಎಲ್ಲ ಹಾಕಿಕೊಳ್ಳಿ. ಈಗ ಇದು ಹುರಿದಿಟ್ಟದೆಲ್ಲ ಹಾಕಿಕೊಳ್ಳಿ. ಇದನ್ನೀಗ ಕಡಿಯಲಿಕ್ಕೆ ಕಾಯಿ ಮೆಣಸು ನಿಮಗೆ ಖಾರಕ್ಕೆ ತಕ್ಕ ಹಾಕಿಕೊಳ್ಬಹುದು. ನಾನೊಂದು ಮೂರು ಹಾಕಿದ್ದೇನೆ. ಇದನ್ನು ಒಮ್ಮೆ ಕಡೀರಿ, ಮತ್ತೆ ಬೇಕಾದರೆ ಸ್ವಲ್ಪ ನೀರು ಹಾಕಿ ಕಡಿಬಹುದು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ. ಸ್ವಲ್ಪ ಕಡಿದ ಮೇಲೆ ಮತ್ತು ಸ್ವಲ್ಪ ನೀರು ಹಾಕಿ ನೈಸಾಗುವಾಗೆ ಕಡೀರಿ. ನೋಡಿ, ಹೀಗೆ ನೈಸಾಗುವಾಗೆ ಕಡಿದಿದ್ದೇನೆ. ನೋಡಿ, ಅದೇ ಬಾಣಲೆ ತಕ್ಕೊಂಡಿದ್ದೇನೆ. ಈಗ ಎಣ್ಣೆ ಹಾಕಿಕೊಳ್ತಿದ್ದೇನೆ. ಒಂದು ಐದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಹಾಕಿದ ಮೇಲೆ ಒಂದು ನಾಲ್ಕು ಕರಿಮೆಣಸು, ನಾಲ್ಕು ಒಂದು ಐದಾರು ಸ್ವಲ್ಪ, ಮತ್ತು ಒಂದು ಕಾ ಇದು ಎರಡು ಲವಂಗ, ಎರಡು ಲವಂಗ ಎರಡು ಏಲಕ್ಕಿ ತಕ್ಕೊಂಡಿದ್ದೇನೆ, ಹಾಕಿಕೊಳ್ಳಿ. ಸಣ್ಣ ಉರಿಯಲ್ಲಿಟ್ಟುಕೊಳ್ಳಿ. ಮತ್ತು ಇದಕ್ಕೆ ಒಂದು ಅರ್ಧ ಸ್ಪೂನು ಇಲ್ಲಾಂದರೆ ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಈಗ ಸಣ್ಣ ಉರಿಯಲ್ಲಿಟ್ಟಿದ್ದೇನೆ. ಮತ್ತು ಇದಕ್ಕೆ ಕಡ್ದಿಟ್ಟ ಮಸಾಲೆ ಹಾಕಿಕೊಳ್ಳಿ. ಈಗ ಕಡ್ದಿಟ್ಟ ಮಸಾಲೆ ಹಾಕಿದ ಮೇಲೆ ಹೀಗೆ ಉರಿಬೇಕು. ಒಳ್ಳೆ ಎಣ್ಣೆಯಲ್ಲಿ ಹೀಗೆ ಮಿಕ್ಸ್ ಆಗಲಿ, ಸ್ವಲ್ಪ ಕುದಿ ಬರಲಿ, ಇದರದ್ದು ಹಸಿ ವಾಸನೆ ಸ್ವಲ್ಪ ಹೋಗುವಾಗೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಒಳ್ಳೆ ಮಿಕ್ಸ್ ಆಗಿದೆ ನೋಡಿ, ಒಳ್ಳೆ ಕುದಿ ಬರ್ತಾ ಉಂಟು. ಈಗ ಇದಕ್ಕೆ ಚಿಕನ್ ಹಾಕಿಕೊಳ್ಬೇಕು.
ಈಗ ಕರಿಮೆಣಸು ಉಪ್ಪೆಲ್ಲ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಿದ ಚಿಕನ್ ಇದಕ್ಕೆ ಹಾಕಿಕೊಳ್ಳಿ. ಚಿಕನ್ ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿ. ಹೀಗೆ ಒಳ್ಳೆ ಮಿಕ್ಸ್ ಮಾಡಿ. ಈಗ ಮಸಾಲೆ ಹುಡಿ ಹಾಕಿಕೊಳ್ತಿದ್ದೇನೆ. ಒಂದು ಅರ್ಧ ಸ್ಪೂನು ಬೇಕಾದರೆ ಹಾಕಿಕೊಳ್ಬೋದು. ಒಂದು ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ಹುಡಿ ಹಾಕಿದ್ದೇನೆ. ಮತ್ತು ಒಂದು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಹುಡಿ, ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹುಡಿ ಹಾಕ್ತಿದ್ದೇನೆ. ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿ. ಮತ್ತು ವಿಡಿಯೋದಲ್ಲಿ ತೋರಿಸಲಿಲ್ಲ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ನಾನು ಅರಶಿನ ಹುಡಿ ಹಾಕಿಕೊಳ್ತೇನೆ. ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ.
ಈಗ ಇದಕ್ಕೆ ನೀರು ಹಾಕಿಕೊಳ್ಬೇಕು. ನೀವು ಗ್ರೇವಿಗೆ ತಕ್ಕ ನೀರು ಹಾಕಿಕೊಳ್ಳಿ. ನೀವು ಗ್ರೇವಿ ಜಾಸ್ತಿ ಬೇಕು ಅಂತ ಹೇಳಿದರೆ ಸ್ವಲ್ಪ ನೀರು ಜಾಸ್ತಿ ಹಾಕಿಕೊಳ್ಬೋದು. ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಗ್ರೇವಿ ಕಡಿಮೆ ಸಾಕು ಅಂತ ಹೇಳಿದರೆ ಸ್ವಲ್ಪ ನೀರು ಹಾಕಿದರೆ ಸಾಕು. ಮತ್ತು ಒಳ್ಳೆ ಮಿಕ್ಸ್ ಮಾಡಿದ ಮೇಲೆ ಇದೀಗ ಬೇಯಬೇಕು.
ಇದು ಸ್ವಲ್ಪ ಹೊತ್ತು ಬೇಯಲಿ, ಮತ್ತೆ ಮೊಸರು ಇದೆಲ್ಲ ಹಾಕ್ಲಿಕ್ಕುಂಟು. ಈಗ ಮೀಡಿಯಮ್ ಉರಿಯಲ್ಲಿ ಬೇಯಲಿ, ಮುಚ್ಚಿ. ಈಗ ಸ್ವಲ್ಪ ಹೊತ್ತಾಗಿದೆ ನೋಡಿ, ಚಿಕನ್ ಫುಲ್ ಬೇಯಲಿಲ್ಲ, ಸ್ವಲ್ಪ ಹೊತ್ತಾಗಿದೆ. ಇವಾಗ ಇದಕ್ಕೆ ರುಚಿಯೆಲ್ಲ ನೋಡಿಕೊಳ್ಳಿ, ಉಪ್ಪೆಲ್ಲ ಸಾಕಂತ ಬೇಕಂತ ನೋಡಿಕೊಳ್ಳಿ. ಮತ್ತು ಇದಕ್ಕೆ ಮೊಸರು ಹಾಕಿಕೊಳ್ಳಬೇಕು. ಒಂದು ಎರಡು ಸ್ಪೂನು, ಸಣ್ಣ ಸ್ಪೂನ್ ಆಗುವಷ್ಟು, ಒಂದು ಎರಡು ಸ್ಪೂನ್ ಆಗುವಷ್ಟು ಮೊಸರು. ಈಗ ಮೊಸರು ಹಾಕಿ, ಮೊಸರು ಹಾಕಿದ ಮೇಲೆ ಇದು ರುಚಿ ನೋಡಿಕೊಳ್ಳಿ, ಉಪ್ಪು ಬೇಕಾ ಸಾಕಾ ಅಂತೆಲ್ಲ ನೋಡಿಕೊಳ್ಳಿ. ಎಲ್ಲ ನೋಡಿ ರುಚಿ, ನಾನು ರುಚಿ ನೋಡಿ ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ. ಮತ್ತು ಸ್ವಲ್ಪ ಕರಿಮೆಣಸಿನ ಹುಡಿ ಹಾಕಿಕೊಳ್ತಿದ್ದೇನೆ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು. ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ ಹೀಗೆ. ಮತ್ತು ಇನ್ನು ಸ್ವಲ್ಪ ಬೇಯಲಿಕ್ಕುಂಟು, ಬೇಯಲಿ ಸ್ವಲ್ಪ ಮುಚ್ಚಿಡಬೇಕು.
ಈಗ ಒಂದು ಐದಾರು ನಿಮಿಷವಾಗಿದೆ. ಮತ್ತು ಇದು ಮೀಡಿಯಮ್ ಉರಿಯಲ್ಲೇ ಬೆಂದದು. ಮತ್ತು ನೋಡಿ, ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ನಡು ನಡುವಿನಲ್ಲಿ ಮಿಕ್ಸ್ ಮಾಡಿಕೊಳ್ಳಿರಬೇಕು. ಮತ್ತು ಈಗ ಚಿಕನ್ ಎಲ್ಲ ಒಳ್ಳೆ ಬೆಂದಿದೆ. ನಡು ನಡುವಿನಲ್ಲಿ ಮಿಕ್ಸ್ ಮಾಡಿಕೊಂಡೇ ಇರಬೇಕು. ಈಗ ಇದಕ್ಕೆ ಸಣ್ಣ ಉರಿಯಲ್ಲಿಟ್ಟುಕೊಳ್ಳಿ. ಸಣ್ಣ ಉರಿಯಲ್ಲಿಟ್ಟು ಒಂದು ಎರಡು ಸ್ಪೂನ್ ಆಗುವಷ್ಟು ಫ್ರೆಶ್ ಕ್ರೀಮನ್ನು ಹಾಕಿಕೊಳ್ಳಿ. ಈಗ ಸಣ್ಣ ಉರಿಯಲ್ಲಿಟ್ಟು ಹಾಕಿ ಹಾಕಿ ಮತ್ತು ಇದನ್ನು ಒಳ್ಳೆಯಗೆ ಮಿಕ್ಸ್ ಮಾಡಿಕೊಳ್ಳಿ. ಆಮೇಲೆ ಇದು ಒಳ್ಳೆ ಒಮ್ಮೆ ಕುದಿ ಬರಲಿ. ಈ ಕುದಿ ಬರುವಾಗ ನಾನು ಐಟಮಲ್ಲಿ ತೋರಿಸಲಿಕ್ಕೆ ನನಗೆ ಮರ್ತೋಯಿತು. ಇದು ಕಸೂರಿ ಮೇಥಿ. ಕಸೂರಿ ಮೇಥಿ ಹಾಕಿದರೆ ಒಳ್ಳೆ ಫ್ಲೇವರ್ ಇರ್ತದೆ. ಈಗ ಕಸೂರಿ ಮೇಥಿಯನ್ನು ಹಾಕಿಕೊಳ್ಳಿ. ಹುರಿದಿಟ್ಟದು ಕಸೂರಿ ಮೇಥಿ. ಈಗ ಇದಕ್ಕೆ ಹೀಗೆ ಕಸೂರಿ ಮೇಥಿ ಹಾಕಿಕೊಳ್ಳಿ. ಒಡಿ ಮಾಡಿ ಹೀಗೆ ಹಾಕಿಕೊಳ್ಳಿ. ಹಾಕಿದ ಮೇಲೆ ಸಣ್ಣ ಉರಿಯಲ್ಲಿಟ್ಟು ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಒಳ್ಳೆ ಕುದಿ ಬಂದಿದೆ. ತೆರೆದಿಟ್ಟೆ ಒಳ್ಳೆ ಕುದಿ ಬರ್ತಿದೆ. ಈಗ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಈಗ ಇದು ಮಲೈ ಚಿಕನ್ ರೆಡಿಯಾಗಿದೆ. ಇದು ಈಗ ಗ್ಯಾಸ್ ಆಫ್ ಮಾಡಿದ್ದೇನೆ. ಈಗ ಮಲೈ ಚಿಕನ್ ರೆಡಿಯಾಗಿದೆ. ಈಗ ಇದನ್ನು ನಾನು ಸರ್ವಿಂಗ್ ಪ್ಲೇಟಿಗೆ ಹಾಕ್ತಿದ್ದೇನೆ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ Malai Chicken Gravy. ತುಂಬ ಟೇಸ್ಟಾಗಿರ್ತದೆ. ಇದನ್ನು ಚಪಾತಿಯೊಟ್ಟಿಗೆ, ಪೊರಟದೊಟ್ಟಿಗೆ, ನಾನೊಟ್ಟಿಗೆ ಎಲ್ಲ ರುಮಾಲ್ ರೊಟ್ಟಿಯೊಟ್ಟಿಗೆ ತಿನ್ಬೋದು. ತುಂಬ ಟೇಸ್ಟಾಗಿರ್ತದೆ. ಅನ್ನದೊಟ್ಟಿಗೂ ತಿನ್ಬೋದು. ಇದನ್ನು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.